ಅಂತ ಒಳ್ಳೆ ಕೆಲಸನ ಮುಂದುವರಿಸ್ಕೊಂಡು ಹೋಗಕ್ಕೆ ಕಾಂಗ್ರೆಸ್ ಸರ್ಕಾರಕ್ಕೆ ಆಗ್ತಾ ಇಲ್ಲ. ಇದನ್ನೇನಾದ್ರೂ ಕೂಡ ನಮ್ಮ ಸ್ಥಳೀಯ ಶಾಸಕರು ಗಣೇಶಣ್ಣನ್ ಕೇಳಬೇಕು. ಯಾವಾಗ್ಲೂ ನಮಿಗೂ ಬಹಳ ಪೆದ್ದ ಪೆದ್ದ ಅಂತ ಹೇಳ್ತಿರ್ತಾರೆ. ಗಣೇಶಣ್ಣ, ನಾನ್ ನಿಮ್ಮ ಬುದ್ಧಿವಂತ ಇಲ್ಲ ಗಣೇಶಣ್ಣ, ನೀವೇ ಬುದ್ಧಿವಂತರು ಅಂತ ನಮಗೆ ಗೊತ್ತು ಗಣೇಶಣ್ಣ. ಗಣೇಶಣ್ಣ, ನಿಮ್ ತಂದೆಯವ್ರನ್ನ ಐದು ಸರಿ ಮಾಧವ ಪ್ರಸಾದ್ ಅವ್ರನ್ನ ಗೆಲ್ಸಿದ್ದಾರೆ, ನಿಮ್ ತಾಯಿನ ಒಂದ್ ಸರಿ ಗೆಲ್ಸಿದ್ದಾರೆ, ಆ ಕೋಟದಲ್ಲಿ ನಿಮ್ಮನ್ನು ಗೆಲ್ಸ್ಬಿಟ್ಟಿದ್ದಾರೆ. ಆದ್ರೆ ನೀವು ಎಷ್ಟು ಬುದ್ಧಿವಂತರು ಅಂತಂದ್ರೆ ರಾಜಕಾರಣ ಮಾಡಕ್ ಗುಂಡ್ಲುಪೇಟೆ ಬೇಕು, ಇಲ್ಲಿ ಕ್ವಾರಿ ಮಾಡ್ಲಿಕ್ಕೆ ಗುಂಡ್ಲುಪೇಟೆ ಬೇಕು, ಕಾಂಟ್ರಾಕ್ಟ್ ಕಮಿಷನ್ ತಗೊಳಕ್ ಗುಂಡ್ಲುಪೇಟೆ ಬೇಕು, ವಾಸ ಮಾಡಕ್ ಮಾತ್ರ ಬಹಳ ಚಂದವಾಗಿರುವಂತ ಮೈಸೂರು ಬೇಕು.
ಅವ್ರು ಸಿಕ್ಕಾಪಟ್ಟೆ ಮಾಡ್ಕೊಂಡ್ರ ಬಿಡಿ.
ಇಲ್ಲಿ ಅಧಿಕಾರ ಬೇಕು, ನೀವೆಲ್ಲ ಕೊಡೋ ಅಧಿಕಾರ ಬೇಕು. ಆದ್ರೆ ವಾಸ ಮಾಡೋದು, ವ್ಯವಹಾರ ಮಾಡೋದಕ್ಕೆ ಇಲ್ಲಿ ಗುಂಡ್ಲುಪೇಟೆ ಬೇಕಾದ್ರೆ ಅಲ್ಲಿ ವಾಸಕ್ ಮಾತ್ರ ಮೈಸೂರಿಗೆ ನಮ್ಮ ಮಹಾರಾಜರು ಕೂಡ ಇಲ್ಲೇ ಇದ್ದಾರೆ. ಅವ್ರು ಕಟ್ಟಿರುವಂತ ಅದ್ಭುತವಾದಂತ ಮೈಸೂರಿನಲ್ಲಿ ವಾಸ ಮಾಡ್ತಾರೆ. ನಿಮ್ಗೆ ಹಣೆ.
ನಮ್ಮಪ್ಪ ಬಹಳ ಒಳ್ಳೆ ಕೆಲಸ ಮಾಡ್ಬಿಟ್ಟವ್ರೆ. ಆ ಕೃಷ್ಣರಾಜೇಂದ್ರ ಒಡೆಯರ್ಗಿಂತ ನಮ್ಮವರು ನಮ್ಮಪ್ಪ ಬಹಳ ಚೆನ್ನಾಗಿ ಕೆಲಸ ಮಾಡ್ಬಿಟ್ಟವ್ರು ಅವ್ರಿಗಿಂತ, ಒಡೆಯರ್ಗಿಂತ ಅಂತ. ಅದ್ ಯಾರು ಕರಿಯಪ್ಪ ಅವ್ರನ್ನಿಲ್ಲಿ ಎಲ್ಲಿದಾರ? ಬುರುಡೆ, ಆ ಬುರುಡೆ ದಾಸ ಎಲ್ಲಿ ನೋಡ್ರಿ. ಮೈಸೂರು ಮಹಾರಾಜರ ಹೆಸರು ಇನ್ನೂ ಸಾವಿರ ವರ್ಷ ಹೇಳಿದ್ರು, ಅವ್ರ ಸೇವೆ ಮಾಡಿದ್ರು ನಾವು ಸಾಕಾಗಲ್ಲ.
ಅವ್ರು ಮೈಸೂರು ಮಹಾರಾಜರೇ ಬಿಡು.
ಅಷ್ಟು ಕೊಡುಗೆ ಇದೆ ಅವ್ರಿಗೆ. ಅವ್ರಿಗೆ ಹೋಲಿಕೆ ಮಾಡ್ತಕ್ಕಂಥದ್ದನ್ನು ನಿಮಗೆ ಮಾನ ಮರ್ಯಾದೆ ಇದೆಯೇನ್ರಿ? ಆ ನಾಚಿಕೆ ಆಗಲ್ವ ನಿಮಗೆಲ್ಲ?
ಬಿಡೋ ದಾಸ್ನಲ್ಲ.
ಕ್ರಾಂತಿ ಮಾಡ್ಬಿಟ್ಟವ್ರಂತೆ. ಕ್ರಾಂತಿ ಶುರುವಾಗ್ಯದಲ್ರಿ. ಅಶೋಕಣ್ಣ ಹೇಳಲಿಲ್ವಾ ನವೆಂಬರ್ ಕ್ರಾಂತಿ ಬರ್ತಾ ಇದೆ ಅಂತ? ನವೆಂಬರ್ ಕ್ರಾಂತಿ ಶುರುವಾಗ್ಬಿಟ್ಟು ಅವ್ರಿಗೆ ನಿನ್ನೆಯಿಂದ ವಾಂತಿ ಶುರುವಾಗ್ಬಿಟ್ಟದೆ. ಏನು ಐದು ವರ್ಷ ನಾನೇ ಈ ಸರ್ಕಾರ ಐಸಿಯು ನಲ್ಲಿದೆ, ಐಸಿಯು ನಲ್ಲಿದೆ, ಆಸ್ಪತ್ರೆಯಲ್ಲಿದೆ. ಆದ್ರಿಂದ ಪಾಪ ಅವ್ರಿಗೆ ಕೇಳಿಸಲ್ಲ. ನಾವು ಕೇಳಿದ್ರು ಕೂಡ ಅವ್ರ ಐಸಿಯು ಇಂದ ಜನರಲ್ ವಾರ್ಡ್ ತಂದು ಹಾಕೋವರೆಗೂ ಅವ್ರಿಗೆ ಕೇಳಿಸಲ್ಲ. ಪರಿಸ್ಥಿತಿ ಹಿಂಗಿದೆ. ನೀವೇ ಹೇಳಿ, ಯಡಿಯೂರಪ್ಪ ಸಾಹೇಬರ ಬಗ್ಗೆ ಬಹಳ ಮಾತಾಡಿದ್ರು ಮುಖಂಡರು. ಅವ್ರು ಏನಾದ್ರೂ ಅಧಿಕಾರದಲ್ಲಿ ಇದ್ದಿದ್ರೆ ನೀರ್ ಬಿಡಿ ಅಂದ್ರೆ ನಾನು ಬಿಡಲ್ಲ ಅಂತಿದ್ರ? ಕೇಳ್ತಿದ್ರು ಬಿಟ್ಬಿಡೋರಲ್ರಿ. ಬಸವರಾಜ ಬೊಮ್ಮಾಯಿ ಅವರು ನೀರಾವರಿ ತಜ್ಞರು, ಅವರು ಅವರು ಮುಖ್ಯಮಂತ್ರಿ ಇದ್ದಿದ್ರೆ ನೀರ್ ಬಿಡಿ ಅಂತ ಕೇಳ್ಬೇಕಾಗಿತ್ತ ನೀವು? ಅವರೇ ಬಿಟ್ಟು ಬಿಡ್ತಿದ್ರು. ಅದ್ಯಾರೋ ಒಬ್ರು ಹೇಳ್ತಿದ್ರಲ್ಲಪ್ಪ, ನಮ್ಮಪ್ಪ ಬಹಳ ಒಳ್ಳೆ ಕೆಲಸ ಮಾಡ್ಬಿಟ್ಟವ್ರೆ, ಆ ಕೃಷ್ಣರಾಜೇಂದ್ರ ಒಡೆಯರ್ಗಿಂತ ನಮ್ಮವರು ನಮ್ಮಪ್ಪ ಬಹಳ ಚೆನ್ನಾಗಿ ಕೆಲಸ ಮಾಡ್ಬಿಟ್ಟವ್ರು ಅವ್ರಿಗಿಂತ ಒಡೆಯರ್ಗಿಂತ ಅಂತ. ಅದ್ ಯಾರು ಕರಿಯಪ್ಪ ಅವ್ರನ್ನಿಲ್ಲಿ ಎಲ್ಲಿದಾರ? ಬುರುಡೆ, ಆ ಬುರುಡೆ ದಾಸ ಎಲ್ಲಿ ನೋಡ್ರಿ? ಮೈಸೂರು ಮಹಾರಾಜರ ಹೆಸರು ಇನ್ನೂ ಸಾವಿರ ವರ್ಷ ಹೇಳಿದ್ರು, ಅವ್ರ ಸೇವೆ ಮಾಡಿದ್ರು ನಾವು ಸಾಕಾಗಲ್ಲ.
ಅವ್ರು ಮೈಸೂರು ಮಹಾರಾಜರೇ ಬಿಡು.
ಅಷ್ಟು ಕೊಡುಗೆ ಇದೆ ಅವ್ರಿಗೆ. ಅವ್ರಿಗೆ ಹೋಲಿಕೆ ಮಾಡ್ತಕ್ಕಂಥದ್ದನ್ನು ನಿಮಗೆ ಮಾನ ಮರ್ಯಾದೆ ಇದೆಯೇನ್ರಿ? ಆ ನಾಚಿಕೆ ಆಗಲ್ವ ನಿಮಗೆಲ್ಲ?
ಬುಡ ದಾಸ್ಮೇಲೆ
ಕ್ರಾಂತಿ ಮಾಡ್ಬಿಟ್ಟವ್ರಂತೆ. ಕ್ರಾಂತಿ ಶುರುವಾಗ್ಯದಲ್ರಿ. ಅಶೋಕಣ್ಣ ಹೇಳಲಿಲ್ವಾ ನವೆಂಬರ್ ಕ್ರಾಂತಿ ಬರ್ತಾ ಇದೆ ಅಂತ? ನವೆಂಬರ್ ಕ್ರಾಂತಿ ಶುರುವಾಗ್ಬಿಟ್ಟು ಅವ್ರಿಗೆ ನಿನ್ನೆಯಿಂದ ವಾಂತಿ ಶುರುವಾಗ್ಬಿಟ್ಟದೆ. ಏನು ಐದು ವರ್ಷ ಮಾಡಿ.
ಎಲ್ಲ ಬಿಹಾರ್ ಎಲೆಕ್ಷನ್ ಹೋಯ್ತು ದುಡ್ಡೆಲ್ಲ. ಎಲ್ಲಿ ಹೋಯ್ತು? Bihar election. Next Tamil Nadu election ಬರ್ತದೆ, ನಿಮ್ ದುಡ್ಡೆಲ್ಲ ತಮಿಳ್ನಾಡು ಎಲೆಕ್ಷನ್ಗೆ ಕಳಿಸ್ತಾರೆ. ಇವತ್ತು ಈ ನೀರು ನಮ್ಮ ಹಕ್ಕದು, ಪ್ರತಿಯೊಬ್ಬ ರೈತನ ಹಕ್ಕು. ನೀರ್ ಕೇಳುವಂತದ್ದು ಪ್ರತಿಯೊಬ್ಬ ರೈತನ ಹಕ್ಕು. ಹಕ್ಕನ್ನೇ ಇವತ್ತು ಕಸಿತಾ ಇದ್ದಾರೆ ಕಾಂಗ್ರೆಸ್ ಅವರು. ಡೆವಲಪ್ಮೆಂಟ್ ಅನ್ನೋದಿಲ್ಲ ಕರ್ನಾಟಕದಲ್ಲಿ. ಎರಡು ವರ್ಷ ಆಯ್ತು, ಡೆವಲಪ್ಮೆಂಟ್ ಅನ್ನೋದೇ ಇಲ್ಲ, ಅಭಿವೃದ್ಧಿ ಇಲ್ಲ, ರೈತರಿಗೆ ಪರಿಹಾರ ಕೊಡ್ತಾ ಇಲ್ಲ. ಇವತ್ತು ಕಬ್ಬು ಬೆಳೆಗಾರರ ಹೋರಾಟ ನಡೀತಾ ಇದೆ ಬೆಳಗಾವಿಯಲ್ಲಿ. ಇನ್ನೊಂದ್ ಪೆಗ್ ಹೊಡೆದ್ರೆ ಜಾಸ್ತಿ ಎಣ್ಣೆ ಗಲಾಟೆ ಮಾಡ್ತಾರೆ ಅಂತ ಇನ್ನೊಂದಷ್ಟು ಜನ ಕೂಡ್ಸೋದು. ಸಿದ್ದರಾಮಯ್ಯ ಬಂದ್ಮೇಲೆ ರೈತರ ಆತ್ಮಹತ್ಯೆ ಜಾಸ್ತಿ ಆಗ್ತಾವೆ, ರೈತರ ಕಷ್ಟದಲ್ಲಿದ್ದಾರೆ. ಆದ್ರೆ ಬಾರು ವೈನ್ ಸ್ಟೋರ್ಗಳು ಮಾತ್ರ ಬಹಳ ರಿಚ್ ಆಗಿದೆ.
ದಿನನಿತ್ಯ ಜಾಸ್ತಿ ಆಯ್ತಾವ.
ಎಲ್ಲ ಕಡೆ ಎಲ್ಲ ಕಡೆ ಓಪನ್ ಮಾಡ್ತಾ ಇದ್ದಾರೆ. ನಾವು ಕೇಳ್ತಾ ಇದ್ದೀರಿ, ಈಗ ನಿರಂಜನ್ ಕುಮಾರ್ ನಮ್ಮ ಕರೆದಿರೋದೇನ್ಕೆ, ಹೋರಾಟ ಮಾಡ್ತಾ ಇರೋದೇನ್ಕೆ? ನಾವು ನೀರ್ಗಾಗಿ ಅಷ್ಟೇ. ಅದೇನ್ ಹೊಸ ಯೋಜನೆ ಅಲ್ಲ, ಹೊಸ ಮನೆ ಕಟ್ಬಿಟ್ಟಿದ್ದಾರೆ. ಮನೆ ಕಟ್ಟು ಗೃಹ ಪ್ರವೇಶ ಎಲ್ಲ ಯಡಿಯೂರಪ್ಪನವ್ರು ಇದ್ದಾಗೆ ಮಾಡಿದ್ದಾರೆ. ಬಸವರಾಜ ಬೊಮ್ಮಾಯಿ ಅವರು ನೀರಾವರಿ ಸಚಿವರಾಗಿದ್ದಾಗೆ ಮಾಡ್ಬಿಟ್ಟಿದ್ದೀರಿ. ಈಗ ಅದಕ್ಕೆ ಬಣ್ಣ ಸುಣ್ಣ ಅದೇನೋ ರಿಪೇರಿ ಆಗಿದೆ ಅಂತೆ. ನಾನು ಕೇಳಿದೆ ನಿರಂಜನ್, ಎಷ್ಟಪ್ಪ ಅಂತ. ಒಂದ್ ಎರಡು ಕೋಟಿ ಖರ್ಚು ಮಾಡಿದ್ರೆ ರಿಪೇರಿ ಆಗುತ್ತಂತೆ. ಯಡಿಯೂರಪ್ಪನವ್ರು ಇನ್ನೂರ ಹದಿನಾರು ಕೋಟಿ ಕೊಟ್ರು. ಕರೆಕ್ಟಾ ಪ್ರತಾಪ್ ಸಿಂಹ? ಇನ್ನೂರ ಹದಿಮೂರು ಕೋಟಿ ಕೊಟ್ರು. ನೀ ಎರಡು ಕೋಟಿ ಕೊಟ್ಟು ರಿಪೇರಿ ಮಾಡಕ್ ಯೋಗ್ಯತೆ ಇಲ್ಲ ಅಂದ್ರೆ ಈ ಸರ್ಕಾರ ಇರ್ಬೇಕಾ ತೊಲಬೇಕಾ ಹೇಳಿ ನೀವು? ತೊಲಬೇಕಲ್ಲ. ಮಾನ ಮರ್ಯಾದೆ ಇದೆಯನ್ರಿ ನಿಮ್ಗೆ ರೇ? ಎರಡು ಕೋಟಿ ಕೊಟ್ಟು ರಿಪೇರಿ ಮಾಡಕ್ ಯೋಗ್ಯತೆ ಇಲ್ಲ ಅಂದ್ರೆ ಸರ್ಕಾರ ಏನ್ ಕಿರಿ ಇರ್ಬೇಕು ನೀವು? ಸರ್ಕಾರ ಏನ್ ಕಿರ್ಬೇಕು? ಅವ್ರ ಯಾರೋ ಹೇಳ್ತಾ ಇದ್ರು ಹುಲಿಯ ಹುಲಿಯ ಹುಲಿಯ, ನೋಡಪ್ಪ ಹುಲಿಯ ಬಾ, ಈಗ ಹುಲಿಯ ಅದ್ ಯಾರೋ ಹುಲಿಯ ಅನ್ನೋದಲ್ಲ. ಆ ಹುಲಿ ಹೋಗಿ ಇಲಿ ಆಗೋಗ್ಟೈತಲ್ರಿ, ಹುಲಿ ಹೋಗಿ ಇಲಿ ಆಗೋಗ್ಟೈತೆ. ಈಗ ಹುಲಿಯಾನು ಇಲ್ಲ, ಇಲಿ ಆಗೋಗ್ಟೈತೆ. ಯಾಕೆಂದ್ರೆ ಈಗ ಬಂದ ಇವತ್ತು ಗುಂಡ್ಲುಪೇಟೆ ಒಂದು ದೊಡ್ಡ ಹೋರಾಟವನ್ನ ನಾವು ಮಾಡ್ತಾ ಇದ್ದೀರಿ.
ಹಿರಿಯರು ಕೂಡ ಅವರು ಕೂಡ.
ನಾನು ಕೂಡ ಒಂದು ಎರಡು ಮೂರು ಕಿಲೋಮೀಟರ್ ಪಾದಯಾತ್ರೆ ಮಾಡ್ತಾ ಇದ್ದೀರಿ. ರೈತರ ಪರವಾಗಿ ನಮ್ಮ ಹೋರಾಟ ನಿರಂತರವಾಗಿ ನಡಿಬೇಕು. ರೈತ ಅಂತ ಹೇಳಿದ್ರೆ ಬಿಜೆಪಿ, ಬಿಜೆಪಿ ಅಂದ್ರೆ ರೈತ. ಇದು ನಮ್ಮ ಘೋಷಣೆಯೊಂದಿಗೆ ಇವತ್ತು ನಾನು ಗುಂಡ್ಲುಪೇಟೆಗೆ ಬಂದಿದ್ದೀನಿ. ರಾಜ್ಯದ ರೈತರಿಗೆ ನ್ಯಾಯ ಸಿಗುವವರೆಗೂ ನಮ್ಮ ಹೋರಾಟ ನಿರಂತರವಾಗಿ ನಡೆಯುತ್ತೆ ಅನ್ನೋ ಮಾತನ್ನ ಹೇಳ್ತಾ ಇದ್ದೀನಿ.
ಸರ್, ಕೊನೆಯದಾಗಿ ಸರ್, ಬಿಹಾರ ಚುನಾವಣೆಗೆ ರಾಜ್ಯ ಸರ್ಕಾರದಿಂದ ಕಿಕ್ ಬ್ಯಾಕ್ ಹಣ ಹೋಗಿದೆ ಕೋಟ್ಯಾಂತರ ರೂಪಾಯಿ ಅಂತ.
ಈಗಾಗಲೇ ಕರ್ನಾಟಕ ಪಾಪ ಅವ್ರಿಗಿರೋದು ಒಂದೇ ರಾಜ್ಯ ದೇಶದಲ್ಲಿ, ಹಿಮಾಚಲ್ ಪ್ರದೇಶ. ಅವ್ರು ಪಾಪರಾಗಿ ದೇವಸ್ಥಾನದ ಉಂಡಿಗೆಲ್ಲ ಕನ್ನ ಹಾಕ್ತಾವ್ರೆ. ಇನ್ನು ತೆಲಂಗಾಣದ ರೇವಂತ್ ರೆಡ್ಡಿ ಅವನು ಹೇಳಿದಾನೆ, ಹ್ಯಾಂಡ್ಸ್ ಆಫ್, ನಾನು ನನ್ನ ಹತ್ರ ಏನೂ ಇಲ್ಲ, ಮಕ್ಕಳಿಗೊಂದು ಎಜುಕೇಶನ್ ಕೊಡ್ತೀನಿ ಅಷ್ಟೇ, ಅದು ಬಿಟ್ರೆ ನನ್ನ ಹತ್ರ ಅವ್ರಿಗೆ ಬಟ್ಟೆ ಹೊಲ್ಸಕ್ಕೂ ದುಡ್ಡಿಲ್ಲ ಅಂತ ಹೇಳಿದಾನೆ. ಬಟ್ಟೆ ಹೊಲ್ಸಕ್ಕೂ ದುಡ್ಡಿಲ್ಲ ಮಕ್ಕಳಿಗೆ, ಶೂ ಕೊಡಕ್ಕೂ ದುಡ್ಡಿಲ್ಲ, ಆ ಪರಿಸ್ಥಿತಿ ಅಂತ ಅವ್ರು ಹೇಳಿದ್ದಾರೆ. ಈಗ ಇರೋದು ಇಲ್ಲಿ ಬಲಾಢ್ಯರು ಇರೋದು ಇಲ್ಲೇ ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ಇಲ್ಲೇ ಇರೋದು. ಪ್ರಿಂಟೇ ನೋಟು ಪ್ರಿಂಟ್ ಹೊಡಿಯೋ ಮಿಷನ್ ಇಲ್ಲೇ ಇರೋದು, ಕರ್ನಾಟಕದಲ್ಲೇ ಇರೋದು. ಅದಕ್ಕೆ ಇಲ್ಲೊಂದು ಇಲ್ಲಿಂದಾನೇ ದುಡ್ಡು ಪೂರ್ತಿ. ಬಿಹಾರ್ ಚುನಾವಣೆಯ ಪೂರ್ತಿ ಜವಾಬ್ದಾರಿಯನ್ನ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಒಪ್ಕೊಂಡಿದ್ದಾರೆ. ಇದು ಎ ಟಿ ಎಂ ಆಗಿ ಬಿಹಾರಕ್ಕೆ ಹೋಗ್ತಾ ಇದೆ. ಬಂದಿದ್ನಲ್ಲ ಅವನ ಯಾರೋ ಪಪ್ಪು, ಯಾರೋ ದುಡ್ಡು ಸಿಕ್ತಲ್ಲ ಚಿನ್ನದ ಗಟ್ಟಿ ಪಪ್ಪಿ, ಹಾ ಪಪ್ಪಿ ಅದು ಹಾ ಅಯ್ಯೋ ಗಟ್ಟಿ ಇತ್ತಲ್ಲ, ಅದು ಅಲ್ಲಿಗೆ ಹೋಗ್ಬೇಕಾಯ್ತು.
ವೀರೇಂದ್ರ ವೀರೇಂದ್ರ.
ದುಡ್ಡು ನೋಟ್ ಮಾಡಿದ್ರೆ ಜಾಸ್ತಿ ದುಡ್ಡು ಆಗ್ತೈತೆ, ಕಳ್ಸಕ್ಕಾಗಲ್ಲ, ಹೆಲಿಕಾಪ್ಟರ್ ಅಲ್ಲಿ ಹಿಡ್ದಾಕ್ಬಿಡ್ತಾರೆ ಅಲ್ಲಿ ಅಂತ ಹೇಳಿ ಎಲ್ಲ ಚಿನ್ನದ ಗಟ್ಟಿ ಮಾಡಿ ಹಾಕಿದ. ಅದನ್ನ ಹಿಡ್ದಾಕದ್ಮೇಲೆ ಬೇರೆ ವಿಧದಲ್ಲಿ ಈಗ ಮೊನ್ನೆ ಮಿನಿಸ್ಟರ್ಗಳನ್ನೆಲ್ಲ ಕರೆದು ಡಿನ್ನರ್ ಪಾರ್ಟಿ ಮಾಡಿ ಎಲ್ಲರಿಗೂ ರೇಟ್ ಫಿಕ್ಸ್ ಮಾಡಿದ್ದಾರೆ. ಆ ರೇಟ್ ಪ್ರಕಾರ ಈಗೆಲ್ಲ ದುಡ್ಡು ಕಳಿಸಿದ್ದಾರೆ ಎಲ್ಲರೂ. ಎಲ್ಲ ಆಲ್ರೆಡಿ ಪೇಮೆಂಟ್ ಆಗೋಗಿದೆ, ಹಂಡ್ರೆಡ್ ಪರ್ಸೆಂಟ್ ಕಳಿಸ್ಬಿಟ್ಟಿದ್ದಾರೆ. ಬಿಹಾರಕ್ಕೆಲ್ಲ ಹೋಗಿದೆ. ಬಿಹಾರದಲ್ಲಿ ಅವ್ರಿಗೆ ಕಾಂಗ್ರೆಸ್ ಪಾರ್ಟಿ ದುಡ್ಡು ಹಂಚ್ತಾವ್ರೆ ಅವ್ರಿಗೆ. ಅದರಿಂದ ಕರ್ನಾಟಕದ ಹಣ, ಟ್ಯಾಕ್ಸ್ ಪೇಯರ್ಸ್ ಹಣ ಬಿಹಾರದ ಪಾಲಾಗ್ತಾ ಇದೆ. ಅವ್ರು ಬೇರೆ ಜಮೀನ್ ಬೇರೆ ಕೊಡ್ತೀನಿ ಅಂತ ಹೇಳಿದಾರಲ್ಲ ಡಿ ಕೆ ಶಿವಕುಮಾರ್ ಅವರು.
ಜಮೀನ್ ಬೇರೆ ಕೊಡ್ತೀನಿ ಅವರಿಗೆ ಅಂತ ಹೇಳಿದ್ದಾರೆ. ಇಲ್ಲಿ ನಾವು ಗುಂಡ್ಲುಪೇಟೆಯಲ್ಲಿ ನಾವು ರೈತರಿಗೆ ಜಮೀನು ಕೊಡಿ, ನಮ್ಮವ್ರಿಗೆ ಜಮೀನು ಕೊಡಿ ಅಂತ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಅಲ್ಲಿ ಅವ್ರು ಬಿಹಾರದವರು ಕೊಡ್ತಾರೆ, ಕೇರಳದಲ್ಲಿ ಆನೆ ತುಳಿತಾ ಇದ್ರೆ ಅಲ್ಲಿಗೂ ದುಡ್ಡು ಕೊಡ್ತಾರೆ. ಅಲ್ಲಿ ಮನೆ ಕಟ್ಟಕ್ಕೆ ಹತ್ತು ಕೋಟಿ ರೂಪಾಯಿ ಮೊನ್ನೆ ಸ್ಪೆಷಲ್ ಗ್ರಾಂಟ್ ಕೊಟ್ಟಿದ್ದಾರೆ ಸಿದ್ದರಾಮಯ್ಯನವರು ಕೇರಳದಲ್ಲಿ ಮನೆ ಕಟ್ಟಕ್ಕೆ. ಯಾಕಂದ್ರೆ ನಮ್ಮವರು ಎಲ್ಲ ಮನೆಗಳು ಮಹಾರಾಜರ ಮನೆ ಇದ್ದಂಗಿದೆ, ಎಲ್ಲ ಇಡೀ ಕರ್ನಾಟಕದಲ್ಲಿ ಬಡವ್ರ ಮನೆ ಮಹಾರಾಜರ ಮನೆ ಇದ್ದಂಗೆ ಇದೆ, ಅಶೋಕನ ಮನೆ ಇದ್ದಂಗೆ ಐತೆ, ಚಲವಾದಿ ಮನೆ ಇದ್ದಂಗೆ ಐತೆ. ಅದಕ್ಕೆ ನಾ ದುಡ್ಡನ್ನ ಅಲ್ಲಿ ಕಳಿಸ್ತಾ ಇದ್ದಾರೆ. ಏನು ಇಲ್ಲ ಕೆಲಸ ಮಾಡಕ್ಕೆ ಎಲ್ಲ ಆತ್ಮಹತ್ಯೆಗಳ ಸರಣಿ, ರೈತರ ಆತ್ಮಹತ್ಯೆ, ಅಧಿಕಾರಿಗಳ ಆತ್ಮಹತ್ಯೆ, ಅಂಗನವಾಡಿ ಅವರು ಸ್ಟ್ರೈಕು.
ಸರ್, ನಿನ್ನೆ ಕೂಡ ಮಂಡ್ಯದಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಕೂಡ ರೈತ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಬೆಂಕಿ.
ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಅವರ ಮುಂದೆ ಬೆಂಕಿಗೆ ಆಹುತಿಯಾಗಿದೆ. ಅವರು ಕಳೆದ ಮೂರು ದಿನದಿಂದ ಒಂದು ಅರ್ಜಿ ಕೊಟ್ಟಿದ್ರಂತೆ, ನನ್ನ ನನಗೆ ಉಳುಮೆ ಮಾಡೋಕ್ಕೆ ಅವಕಾಶ ಕೊಡಿ ಮತ್ತು ನಾನು ಸಾಲ ಮಾಡಿಬಿಟ್ಟಿದ್ದೀನಿ, ಸಾಲಗಾರರ ಕಿರುಕುಳದಿಂದ ನಾನು ಸಾಯ್ತಾ ಇದ್ದೀನಿ ಅಂತ ರೈತ ಆತ್ಮಹತ್ಯೆ ಮಾಡಿದ್ದಾರೆ. ನಾನು ಜಿಲ್ಲಾಧಿಕಾರಿಗಳ ಜೊತೆ ಮಾಡ್ ಮಾತಾಡಿದ್ದೀನಿ, ಅದನ್ನ ನಾನು ಕೂಡಲೇ ವರದಿ ಕೊಡಿ ಅಂದಿದ್ದೆ. ಇವತ್ತು ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಅವ್ರು ತೀರ್ಕೊಂಡಿದ್ದಾರೆ. ಬಹಳ ದುರದೃಷ್ಟ. ಈ ಸರ್ಕಾರ ಬಂದ ಮೇಲೆ ಯಾರಿಗೂ ನೆಮ್ಮದಿ ಇಲ್ಲ, ರೈತರಿಗೂ ನೆಮ್ಮದಿ ಇಲ್ಲ, ಅಧಿಕಾರಿಗಳಿಗೂ ನೆಮ್ಮದಿ ಇಲ್ಲ, ಜನಗಳಿಗೂ ನೆಮ್ಮದಿ ಇಲ್ಲ. ಈ ಅಧಿಕಾರ ಹಸ್ತಾಂತರ ಅಂತ ಎರಡೂವರೆ ವರ್ಷದಿಂದ ಯಾರು ಮುಖ್ಯಮಂತ್ರಿ, ಮುಂದೆ ಯಾರಾಗ್ತಾರೆ, ಇಷ್ಟು ಚರ್ಚೆ ಬಿಟ್ಟರೆ ರಾಜ್ಯದಲ್ಲಿ ಯಾವುದೇ ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡಕ್ಕೆ ಕಾಂಗ್ರೆಸ್ ನಾಯಕರು ತಯಾರಿಲ್ಲ. ಬರೀ ಈ ಪೊಲಿಟಿಕಲ್ ಸ್ಟೇಟ್ಮೆಂಟ್ ಮಾಡೋದು, ಅಭಿವೃದ್ಧಿ ಮುಚ್ಚಾಕೋದು. ಈಗ ಮರಿಕರ್ಗೆ ಇಲಾಖೆಯಲ್ಲಿ ಅವರ ಅಭಿವೃದ್ಧಿ ಪರ್ಸೆಂಟೇಜ್ ಎಷ್ಟು ಗೊತ್ತಾ? ಹತ್ತು ಪಾಯಿಂಟ್ ಜೀರೋ ಏಟ್
ಹಂಡ್ರೆಡ್ ಈಗ ಸರ್.
ಹಾ ಹಂಡ್ರೆಡ್ ಪಾಸಿಂಗು ಇಲ್ಲ. ಪಾಸಿಂಗ್ ಆಗ್ಬೇಕಾದ್ರೆ ಮೂವತ್ತ ಐದು ಬೇಕು, ಈಗೇನೋ ಮೂವತ್ತ್ ಮೂರು ಮಾಡಕ್ ಕೊಟ್ಟಿದ್ದಾರೆ. ಅದನ್ನ ನನ್ಗನ್ಸ್ತೈತೆ ಅವ್ರು ಯಾರೋ ಎಜುಕೇಶನ್ ಮಿನಿಸ್ಟ್ರು ಇವ್ರು ಪಾಸ್ ಮಾಡ್ಬೇಕಂದ್ರೆ ಹತ್ತು ಮಾಡ್ಬಿಟ್ರೆ ಪಾಸ್ ಆಗ್ಬಿಡ್ತಾರೆ. ಇವ್ರು ಮೂವತ್ತ್ ಮೂರು ತೆಗೆದ್ಬಿಟ್ಟು ಹತ್ತು ಮಾರ್ಕ್ಸ್ ಕೊಟ್ಬಿಟ್ರೆ ಬೆಸ್ಟ್ ಖರ್ಗೆ ಅಷ್ಟೇ. ಅವ್ರದ್ದು I T B ಟಿದು ಪರ್ಸೆಂಟೇಜ್ ಹನ್ನೊಂದು ಪಾಯಿಂಟ್ ಇಪ್ಪತ್ಮೂರು ಅಂದ್ರೆ ನೂರಕ್ಕೆ. ಅದಕ್ಕೆ ಅವರು ಈ ಸುದ್ದಿ ಯಾಕೆ ಆರ್ ಎಸ್ ಎಸ್ ಈ ಸುದ್ದಿ ಯಾಕೆ ಬರ್ತಾ ಇದೆ ಅಂದ್ರೆ ಅವ್ರ ಇಲಾಖೆ ಫೇಲ್ಯೂರು, ಡಬ್ಬ ಹಿಡ್ದು ಹೋಗೈತೆ, ಖಾಲಿ ಡಬ್ಬ ಆಗಿರೋದಕ್ಕೆ ಈಗ ಈ ಸುದ್ದಿ ಮನೆ ಹೊರಟೋದ ಅಂತ ಬರ್ತಾ ಇದೆ. ಕಾಂಗ್ರೆಸ್ ಪಾರ್ಟಿ ನಾನು ಏನ್ ಹೇಳಿದ್ನ, ನವೆಂಬರ್ ಕ್ರಾಂತಿ ಹಂಡ್ರೆಡ್ ಪರ್ಸೆಂಟ್ ಆಗೇ ಆಗ್ತೈತೆ, ಪ್ರಶ್ನೆನೇ ಇಲ್ಲ. ಹಂಗಿಲ್ಲ ಅಂತ ಹೇಳೋದಾದ್ರೆ ಇವ್ರು ಕಾಂಗ್ರೆಸ್ಸಿನ ನಾಯಕರು ಯಾರಿದ್ದಾರೆ, ದೊಡ್ಡ ಖರ್ಗೆ ಅವರು ಸ್ಟೇಟ್ಮೆಂಟ್ ಮಾಡ್ಬಿಟ್ರೆ ಮುಗ್ದೋಯ್ತು, ಇಲ್ಲಿ ಅಂತ್ಯ ಆಗೋದು, ಯಾವುದೇ ಬದಲಾವಣೆ ಇಲ್ಲ. ಸಿದ್ದರಾಮಯ್ಯ ಐದು ವರ್ಷ ಮುಖ್ಯಮಂತ್ರಿ ಹೇಳ್ಸಿ ಅವ್ರ ಬಾಯಲ್ಲಿ ನೋಡೋಣ, ಹೇಳೋದೇ ಇಲ್ಲ.
ಸರ್, ಯತ್ನಾಳ್.
ದಾರಿ ಹೋಗೋ ಎಂ ಎಲ್ ಎಗಳು, ಕಾಂಗ್ರೆಸ್ ಎಂ ಎಲ್ ಎ ದಿನನಿತ್ಯ ಬೀದಿ ಬೀದಿಗಳಲ್ಲಿ ಬೈಕೊಂಡು ಸುತ್ತಾಡ್ತಾರೆ ಕಾಂಗ್ರೆಸ್. ಅವ್ರು ಬಾಯಿ ಮುಚ್ಚಿಸ್ರಿ, ಬಿಜೆಪಿ ಹೇಳಕ್ ಮುಂಚೆ ಅವ್ರು ಬಾಯಿ ಮುಚ್ಚಿಸ್ತೀವಿ ನೀವು. ನಮ್ಗೆ ಸಿದ್ದರಾಮಯ್ಯ ಆದ್ರೂ ಒಂದೇ, ಡಿ ಕೆ ಶಿವಕುಮಾರ್ ಆಗ್ಲಿ, ಪರಮೇಶ್ವರ್ ಆಗ್ಲಿ, ಇನ್ನೊಬ್ರು ಯಾರು ಯಾರಾದ್ರೂ ನಮ್ಗೇನು, ನಮ್ಗೆ ರಾಜ್ಯದ ಅಭಿವೃದ್ಧಿ ಆಗ್ಬೇಕು. ಕಳೆದ ಎರಡೂವರೆ ಆ ಹುಡುಗಾಟದ ಹುಡುಗ ಏನೋ ಪಿಕ್ಚರ್ ಬಂದಿತ್ತಲ್ಲ, ಅದಕ್ಕಿಂತ ವರ್ಸ್ಟಾಗಿ ನಡ್ಕೊಂತ ಇದೆ. ಬೇರೆ ದೇಶಕ್ಕೆ ಹೋದ್ರೆ ಭಾರತವನ್ನ ಕಂಡಮ್ ಮಾಡೋದು. ಸೈನಿಕರಿಗೆ ಯಾವ ಯಾವ ಜಾತಿ ಇದೆ ರೀ? ಭಾರತ ಅನ್ನೋದು ಬಿಟ್ರೆ ಸೈನಿಕರಿಗೆ ಇರೋದು ಒಂದೇ ಜಾತಿ ಭಾರತ, ಅದು ಬಿಟ್ರೆ ಯಾವುದು ಇಲ್ಲೇ ಇಲ್ಲ. ಅಲ್ಲೂ ಜಾತಿ ಹುಡ್ಕಕ್ ಹೋಗ್ತಿರಲ್ಲ. ಫಸ್ಟ್ ನೀನ್ ಯಾರು ಅಂತ ಹೇಳು. ಈ ಇಟಲಿನ ಇಂಡಿಯಾನ ನೀವ್ ಹೇಳ್ಬೇಕು, ನಾ ನಮ್ಗಂತೂ ಅರ್ಥ ಆಗ್ತಾ ಇಲ್ಲ. ಇಟಲಿನ ಇಂಡಿಯಾನ ಅಂತ ಹೇಳ್ಬೇಕು. ಅದು ಬೇರೆ ಕೇಸ್ ಬೇರೆ ನಡೀತಾ ಇದ್ದಲ್ಲ, ಸುಬ್ರಹ್ಮಣ್ಯ ಸ್ವಾಮಿ ಕೇಸು ಬೇರೆ ಹಾಕಿದ್ದಾರೆ. ಫಸ್ಟ್ ನೀನ್ ಯಾರು ಅನ್ನೋದು ನಿನಗೇ ಗೊತ್ತಿಲ್ಲ, ಸೈನಿಕರಿಗೆ ಜಾತಿ ಕೇಳ್ತೀಯಲ್ಲ, ನಾಚಿಕೆ ಆಗ್ಬೇಡವ ನಿಮ್ಗೆ? ಮಾನ ಮರ್ಯಾದೆ ಇದೆಯಾ ಕಾಂಗ್ರೆಸ್ ಅವರು? ಸೈನಿಕರಲ್ಲಿ ಜಾತಿ ಹುಡ್ಕಕ್ ಹೋತೀರ, ಇದಾ ನಿಮ್ ಸಂಸ್ಕೃತಿ? ಇದುವರೆಗೂ ದೇಶದ ಇತಿಹಾಸದಲ್ಲಿ ನಾನು ಕಂಡು ಕೇಳರಿಯದ ಪ್ರಶ್ನೆಯನ್ನ ರಾಹುಲ್ ಗಾಂಧಿ ರೈಸ್ ಮಾಡಿದ್ದಾರೆ. ಅವ್ರಿಗೆ ಮೋಸ್ಟ್ಲಿ ಸೋಲಿನ ಭೀತಿ ಇರ್ಬೋದು. ಆ ಭೀತಿಯಿಂದ ಸೈನಿಕರ ಪ್ರಶ್ನೆಯಲ್ಲಿ ಬರ್ತದೆ. ಬಿಹಾರ್ ಚುನಾವಣೆಗೂ ಸೈನಿಕರ ಹೋರಾಟಕ್ಕೂ ಇಲ್ಲಿ ಪ್ರಶ್ನೆ ಏನ್ ಬರ್ತದೆ? ಕಾಮನ್ ಸೆನ್ಸ್ ಇಲ್ಲದ ವ್ಯಕ್ತಿ ವಿರೋಧ ಪಕ್ಷದ ನಾಯಕರಾಗಿದ್ದಾರೆ, ಕಾಮನ್ ಸೆನ್ಸ್ ಇಲ್ಲ ಮನುಷ್ಯರಿಗೆ. ನಾಚಿಕೆ ಆಗ್ಬೇಕಾ ಇಂಥವ್ರನ್ನ ಕಾಂಗ್ರೆಸ್ ಪಾರ್ಟಿ ವಿರೋಧ ಪಕ್ಷದ ನಾಯಕರು ಮಾಡೋರಲ್ಲ, ನಾಚಿಕೆ ಆಗ್ಬೇಕು ಕಾಂಗ್ರೆಸ್ ಪಾರ್ಟಿಗೆ. ಬೇರೆ ಗತಿ ಇಲ್ವಾ ಅವ್ರಿಗೆ? ಯಾರು ಗತಿ ಇಲ್ದಿದ್ ಮಾಡ್ಕೊಂಡಿದ್ದಾರೆ ಅಂತ ಅನ್ಸುತ್ತೆ ನನಗೆ.
ಚಿತ್ತಾಪುರದಲ್ಲಿ ಆರ್ ಎಸ್ ಎಸ್ ಪಥಸಂಚಲನ ಹೈಕೋರ್ಟ್ ಅಲ್ಲಿ ಸಭೆ ಕೂಡ ಇರುವಂತದ್ದು, ಐದು ಗಂಟೆಗೆ ಒಂದು ತೀರ್ಮಾನ ಹೊರಬೀಳುತ್ತೆ. ಯಾಕೆ ಇಷ್ಟೊಂದು ಆರ್ ಎಸ್ ಎಸ್ ಅಂತ ಹೇಳಿದ್ರೆ ಪೋಟ್ರೆ ಮಾಡ್ತಾರೆ? ಇದಕ್ಕಿದ್ದಂಗೆ ಚಿತ್ತಾಪುರ ಆಗಿರ್ಬೋದು, ಕೆಲವು ಕಡೆ ಭೀಮ್ ಆರ್ಮಿ ಎಂಟ್ರಿ ಕೊಡುತ್ತೆ, ಎಲ್ಲ ಒಂದ್ ಕಡೆ ಬಿಜೆಪಿ ವರ್ಸಸ್ ದಲಿತರು ಅಂತ ತೋರ್ಸಕ್ಕೆ ಪೋಟ್ರೆ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ನವರು ಅಂತ.
ನೋಡಿ, ಆರ್ ಎಸ್ ಎಸ್ ಒಂದು ಸ್ವಯಂ ಸೇವಾ ಸಂಸ್ಥೆ. ಅದಕ್ಕೆ ಬಿಜೆಪಿ ಸಹಾಯನೂ ಬೇಕಾಗಿಲ್ಲ, ಯಾರ ಸಹಾಯನೂ ಬೇಕಾಗಿಲ್ಲ. ದೇಶದ ಜನರ ನೂರಾರು ಲಕ್ಷಾಂತರ ಕೋಟ್ಯಾಂತರ ಜನರ ಹೃದಯದಲ್ಲಿ ಆರ್ ಎಸ್ ಎಸ್ ಇದೆ. ಅವರು ಇವ್ರ ಅಪ್ಪನ್ನ, ಇವ್ರ ಅಮ್ಮನ್ನ, ಇವ್ರ ತಾತನ್ನ, ಇವ್ರ ಮುತ್ತಾತನ್ನ ಎಲ್ಲ ನೋಡ್ಕೊಂಡ್ ಬಂದಿರೋದು ಆರ್ ಎಸ್ ಎಸ್ ನೂರು ವರ್ಷದಲ್ಲಿ. ಅದಕ್ಕೆ
ಮಾತೆತ್ತಿದ್ರೆ ಬ್ಯಾನ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಇಂಥವ್ರನ್ನೆಲ್ಲ ನೋಡ್ಬಿಟ್ಟೈತೆ ಆರ್ ಎಸ್ ಎಸ್, ಇಂಥವ್ರನ್ನೆಲ್ಲ ಆರ್ ಎಸ್ ಎಸ್ ನೋಡೈತೆ. ಅದರಿಂದ ಖರ್ಗೆ ಮಾತಿಗೆ ನಾವು ಯಾವುದೇ ರಿಯಾಕ್ಷನ್ ಅನ್ನ ಕೊಡಲ್ಲ. ಇನ್ ಮುಂದೆ ನಾವು ನಮ್ಮ ಬಿಜೆಪಿಯವರು ಯಾರನ್ನು ಕೂಡ ಈ ಖರ್ಗೆ ಹೇಳಿಕೆಗೆ, ಮರಿ ಖರ್ಗೆ ಹೇಳಿಕೆಗೆ ನಾವು ರಿಯಾಕ್ಷನ್ ಕೊಡಲ್ಲ. ನೆಗ್ಲೆಕ್ಟ್ ಅಷ್ಟೇ. ಅಗಾಧ ಅದು, ಅದು ಸ್ವಯಂಭೇವ ಮೃಗೇಂದ್ರ ಇದ್ದಂಗೆ ಅದೆಲ್ಲ. ಅದನ್ನ ಯಾರು ಮಾತಾಡ್ಸಕ್ಕಾಗಲ್ಲ. ಅದೊಂದು ದೇಶಭಕ್ತಿ ಬೆಳೆಸುವಂತ ಸಂಸ್ಥೆ. ಅದನ್ನ ಪ್ರಶ್ನೆ ಮಾಡಕ್ಕೆ ಇವರೆಲ್ಲ ಬಹಳ ಸಣ್ಣ ಮನುಷ್ಯರು ಇವರೆಲ್ಲ. ಅದರಿಂದ ಅದಕ್ಕೆ no reaction.
Sir, R S ಸೂಚನೆ ಕೊಟ್ಟ ನಂತರ ಬಿಜೆಪಿ ನಾಯಕರು ಎಚ್ಚೆತ್ತಿದ್ದಾರೆ, ಹೋರಾಟಕ್ಕೆ ಮುಂದಾಗಿದ್ದಾರೆ.
ಇಲ್ಲ, ನಾವ್ಯಾವುದೇ ಅವ್ರ ಪರ ಹೇಳಿಕೆಗಳನ್ನ ಕೊಡಲ್ಲ ಅನ್ನೋ ತೀರ್ಮಾನವನ್ನು ನಾವು ಮಾಡಿದ್ವಿ.
ಅದಲ್ಲ ಸರ್, ಆರ್ ಎಸ್ ಎಸ್ ಸೂಚನೆ ಕೊಟ್ಟ ನಂತರ ಬಿಜೆಪಿ ನಾಯಕರು ಎಚ್ಚೆತ್ತು ಹೋರಾಟಕ್ಕೆ ಮುಂದಾಗಿದ್ದಾರೆ.
ಯಾವುದಕ್ಕೆ? ಯಾವುದು ಇಲ್ಲಲ್ಲ.
ಕಬ್ಬು ಬೆಳೆಗಾರರಾಗಲಿ, ಹಿಂದಾಗಲಿ.
ಅಂದ್ರೆ ಕಾಂಗ್ರೆಸ್ ಅವ್ರ ವಾದ ಏನಂತ ಹೇಳಿದ್ರೆ ಸರ್, ಆರ್ ಎಸ್ ಅವರ ಕಪಿಮುಷ್ಟಿಯಲ್ಲಿ ಬಿಜೆಪಿ ನಾಯಕರಿದ್ದಾರೆ, ಬಿಜೆಪಿ ಪಕ್ಷ ಇದೆ.
ಆರ್ ಎಸ್ ಎಸ್ಗೂ ಆರ್ ಎಸ್ ಎಸ್ಗೂ ಆರ್ ಎಸ್ ಎಸ್ಗೂ
ಚಾಮರಾಜನಗರದ ಇಡೀ ಜಿಲ್ಲೆ ಸಮಸ್ಯೆ ಕೇಳಿ ಅಂದ್ರೆ ನೀವು ಇಡೀ ದೇಶ
ಕೇಳಿದ್ ಬೇಕಲ್ಲ ಸರ್, ವಿರೋಧ ಪಕ್ಷ ನಾಯಕರು ಬಂದಿದ್ದಾರೆ.
ಬಿಜೆಪಿಗೂ ಏನು ಆ ರೀತಿಯಾದಂಥ ಪೊಲಿಟಿಕಲ್ ಸಂಬಂಧ ಯಾವುದೂ ಇಲ್ಲ. ಆರ್ ಎಸ್ ಎಸ್ ಒಂದು ಸ್ವಯಂ ಸೇವಾ ಸಂಸ್ಥೆ, ಅದು ಬೇಕು ಏನ್ ಇದು ಮಾಡ್ಕೊಂಡು ಹೋಗ್ತದೆ.
ಸರ್, ನವೆಂಬರ್ ಕ್ರಾಂತಿ ಕುರಿತು ಹೇಳೋದಾದ್ರೆ ಬದಲಾವಣೆ ಆಗಬಹುದಾ ಸರ್?
ಇಲ್ಲಿ ಈ ಕ್ರಾಂತಿ ರೈತರ ಕ್ರಾಂತಿ ಬಿಟ್ಬಿಟ್ಟು ನವೆಂಬರ್ ಕ್ರಾಂತಿ.
ತಮ್ಮ ವ್ಯಾಖ್ಯಾನ ತಾವೇ ತಾನೇ ಸರ್ ಹೇಳಿದ್ದು ಸರ್.
ನನ್ನ ಜ್ಯೋತಿಷ್ಯ ಅಂತ ಹೇಳಿದ್ರಲ್ಲ, ಇವಾಗ ಜ್ಯೋತಿಷ್ಯ ಸತ್ಯ ಆಗ್ತಾ ಇದೋ ಸುಳ್ಳಾಗ್ತಾ ಇದೋ ಹೇಳ್ಬೇಕು. ಈಗ ಕಾಂಗ್ರೆಸ್ ಅವರು ಅಶೋಕ್ ಅವರು ಜ್ಯೋತಿಷ್ಯ ಹೇಳ್ತಾರೆ, ಅವ್ರಿಗೆ ಏನ್ ಗೊತ್ತಿದೆ ಹಾಗೆ ಹೀಗೆ ಅಂತ ಇದ್ರಲ್ಲ. ಈಗ ಮನೆ ಮಂದಿ ಎಲ್ಲ ಕಾಂಗ್ರೆಸ್ ಮನೆ ಮಂದಿ ಎಲ್ಲ ಮಾತಾಡ್ತಾರೆ, ಆದಿ ಬೀದಿಯಲ್ಲೆಲ್ಲ ಮಾತಾಡ್ತಾರೆ. ಒಬ್ಬ ಡಿ ಕೆ ಶಿವಕುಮಾರ್ ಯಾಕೆ ಕೊಟ್ಟಿಲ್ಲ ಅನ್ನೋ ಪ್ರಶ್ನೆಯನ್ನ ಇವತ್ತು ರೈತರು ಕೇಳ್ತಾ ಇದ್ದಾರೆ. ಉಳುಮೆ ಚೀಟಿ ಕೊಡಿ ಅನ್ನೋದೊಂದು, ಕಾಡು ಪ್ರಾಣಿಗಳ ಹಾವಳಿ ಒಂದು, ಮತ್ತೆ ಮುಖ್ಯವಾಗಿ ಕೆರೆ ತುಂಬಿಸುವಂತ ಈ ಯೋಜನೆ, ಈ ಇದರ ಹೋರಾಟವನ್ನ ಇವತ್ತು ಬಿಜೆಪಿ ಕೈ ತಗೊಂಡಿದೆ. ಅದರ ಹೋರಾಟಕ್ಕೋಸ್ಕರ ನಾವು ಇವತ್ತು ಇಲ್ಲಿ ಬಂದಿದ್ದೀರಿ. ರಾಜ್ಯ ಸರ್ಕಾರ ಬದುಕಿದ್ರೆ, ಯಾಕಂದ್ರೆ ಅವರು ಕಳೆದ ಒಂದು ವರ್ಷದಿಂದನೂ ಕೂಡ ಅಧಿಕಾರ ಹಸ್ತಾಂತರ, ಯಾರು ಸಿ ಎಂ ಆಗ್ತಾರೆ, ಇವ್ರು ಸಿ ಎಂ ಆಗ್ತಾರೆ ಅನ್ನೋ ಇದರಲ್ಲಿದೆ. ನಮ್ಗದು ಬೇಕಾಗಿಲ್ಲ. ಈಗ ಹೆಣ ಹೊರೋನ್ಗೆ ಮುಂದೆ ಆದ್ರೇನು ಹಿಂದೆ ಆದ್ರೇನು, ಯಾವನನ್ನ ಹೆಣ ಹೊತ್ಕೊಂಡು ಹೋಗ್ಲಿ, ಕಾಂಗ್ರೆಸ್ ಹೆಣ ಹೊತ್ಕೊಂಡು ಹೋಗ್ತಾವ್ರೆ, ಕಾಂಗ್ರೆಸ್ ಪಾರ್ಟಿ ಹೆಣನ ಯಾವನನ್ನ ಹೊತ್ಕೊಂಡು ಹೋಗ್ಲಿ, ಸತ್ತೋಗಿದೆ. ಜನರ ಪಾಲಿಗೆ ಈ ಸರ್ಕಾರ ಸತ್ತೋಗಿದೆ. ನಮ್ಗೆ ರಾಜ್ಯದ ಅಭಿವೃದ್ಧಿ ಬೇಕು. ನಾವು ವಿರೋಧ ಪಕ್ಷವಾಗಿ ಜನ ನಮ್ಮನ್ನ ಆಯ್ಕೆ ಮಾಡಿದ್ದಾರೆ, ನಾವು ವಿರೋಧ ಪಕ್ಷವಾಗಿ ಕೆಲಸ ಮಾಡ್ತೀರಿ, ಜನರ ಧ್ವನಿಯಾಗಿ ನಾವು ಕೆಲಸ ಮಾಡ್ತೀವಿ. ಆದ್ರೆ ಈ ಸರ್ಕಾರ ಅಧಿಕಾರ ಹಸ್ತಾಂತರ ಅನ್ನೋ ಒಂದು ಕುತಂತ್ರದಲ್ಲಿ ಮುಳುಗೋಗಿ ಅಭಿವೃದ್ಧಿ ಕಾರ್ಯ ಕುಂಠಿತ ಆಗಿದೆ ಮತ್ತು ಸರ್ಕಾರದ ಖಜಾನೆಯಲ್ಲಿ ಹಣ ಇಲ್ಲ. ಈಗ ತೆರಿಗೆಗಳ ಭಾರ ಹಾಕಿದ್ದಾರೆ, ಸುಮಾರು ಅರವತ್ತೈದು ಸಾವಿರ ಕೋಟಿ. ಇತಿಹಾಸದಲ್ಲಿ ನಾನು ನಾನು ಏಳು ಬಾರಿ ಎಂ ಎಲ್ ಎ ಆಗಿದ್ದೀನಿ, ನಾನು ನೋಡಿದ್ದೀನಿ ಇಷ್ಟು ಒಂದೇ ಬಾರಿ ಒಂದೇ ವರ್ಷದಲ್ಲಿ ಅರವತ್ತೈದು ಸಾವಿರ ಕೋಟಿ ತೆರಿಗೆ ಹಾಕಿದ್ದು ಯಾವುದೇ ಸರ್ಕಾರ ಹಾಕಿಲ್ಲ. ಬೊಮ್ಮಾಯಿಯವರ ಸರ್ಕಾರ ಅಂತಲೂ ಕೂಡ ನಾವು ಒಂದು ಪೈಸಾ ತೆರಿಗೆನೇ ಹಾಕಿಲ್ಲ, ನಾವು ಯಾವುದೇ ತೆರಿಗೆಯನ್ನ ರೈಸ್ ಮಾಡಲಿಲ್ಲ ನಾವು. ಆದ್ರೆ ಇವರು ಅರವತ್ತೈದು ಸಾವಿರ ಕೋಟಿ ತೆರಿಗೆ ಹಾಕಿದ್ರು ಕೂಡ ಇನ್ನೂ ಭಿಕ್ಷೆ ಬೇಡೋದು ನಿಂತಿಲ್ಲ, ಭಿಕ್ಷೆ ಬೇಡ ಅಂತದ್ದು ನಿಂತಿಲ್ಲ. ಒಂದ್ ರೀತಿ ಹಿಮಾಚಲ ಪ್ರದೇಶದ ಸರ್ಕಾರ, ಕೇರಳ ಸರ್ಕಾರ ಯಾವ ರೀತಿ ಪಾಪರಾಗಿದೆ ಅದೇ ರೀತಿ ಇದು ಪಾಪರಾಗಿದೆ. ಅದು ನಿಮ್ಮಣೆ ಬರ. ಈಗ ನಮ್ಗೆ ರೈತರ ಧ್ವನಿಗೆ ಸ್ಪಂದನೆ ಮಾಡಬೇಕು. ಬೆಳಗಾವಿಯ ಏನು ಕಬ್ಬು ಬೆಳೆಗಾರದು ಏನ್ ಕೇಳ್ತಾ ಇದ್ದಾರೆ ಅವರು ಬೆಂಬಲ ಬೆಲೆಯನ್ನು, ಅದನ್ನ ಕೂಡಲೇ ಕೊಡ್ಬೇಕು. ಕೇಂದ್ರ ಸರ್ಕಾರ ಆ ಸರ್ಕಾರ ಇದು ಹೇಳ್ಬೇಡಿ ನೀವು. ನಾನು ಇಲ್ಲಿ ಬೆ ಮಂತ್ರಿ ಆಗಿದ್ದೆ, ನಾನು ಮಂಡ್ಯ ಉಸ್ತುವಾರಿ ಸಚಿವನಾಗಿದ್ದೆ ನಾನು. ಆ ಸಂದರ್ಭದಲ್ಲಿ ಮೈಸೂರಲ್ಲೇ ಬಂದು ರಾತ್ರಿ ಹನ್ನೆರಡು ಗಂಟೆವರೆಗೂ ತೀರ್ಮಾನ ಮಾಡಿ ಬೆಲೆಯನ್ನು ಅನೌನ್ಸ್ ಮಾಡ್ಬಿಟ್ಟು ಹೊರಟೋದೆ. ನಾವಿದ್ದಾಗ ಒಂದನ್ನು ಕೂಡ ಒಂದೇ ಧರಣಿ ಆಗ್ದಂಗೆ ನಾವು ನೋಡ್ಕೊಂಡಿದ್ವಿ. ಇವತ್ತು ಬೀದಿಗಿಳಿದು ಧರಣಿ ಮಾಡ್ತಾ ಇದ್ದಾರೆ. ಮಾತಾಡಿದ್ರೆ ಕೇಂದ್ರ ಸರ್ಕಾರ ಅಂತ ಹೇಳ್ತಾರೆ. ನಾವು ಫಿಕ್ಸ್ ಮಾಡಬೇಕು, ಕೇಂದ್ರ ಸರ್ಕಾರ ಅಲ್ಲ. ನಾವು ಬೆಂಬಲ ಬೆಲೆಯನ್ನ ನಮ್ಮ ರಾಜ್ಯದ ಫಿಕ್ಸ್ ಮಾಡಕ್ಕೆ ನಮ್ಗೆ ಅಧಿಕಾರ ಇದೆ, ನಾವು ಮಾಡ್ಬೇಕು. ಅವತ್ತೇನು ನಾನು ಕೇಂದ್ರ ಸರ್ಕಾರ ಅಂತ ಕೇಳಲಿಲ್ಲ, ನಾವೇ ಬೆಂಬಲ ಬೆಲೆಯನ್ನು ಕೊಟ್ವಿ. ಇವತ್ತು ಅದು ಕಬ್ಬು ಬೆಳೆಗಾರರಿಗೂ ಕೂಡ ಬೆಂಬಲ ಬೆಲೆಯನ್ನು ಕೊಡಬೇಕು. ಈ ಕೆರೆಗಳದು ಯಾವಾಗ ನೀರನ್ನ ತುಂಬಿಸ್ತಾರೆ ಅದನ್ನು ಕೂಡಲೇ ಇಲ್ಲಿನ ಜಿಲ್ಲಾಧಿಕಾರಿಗಳಿರ್ಬೋದು, ಇಲ್ಲಿ ಮಂತ್ರಿಗಳಿರ್ಬೋದು, ಕೂಡಲೇ ಅದಕ್ಕೆ ಹೇಳಿಕೆಯನ್ನು ಕೊಟ್ಟು ಅದಕ್ಕೆ ಹಣ ಬಿಡುಗಡೆ ಮಾಡಿ ಕೆರೆ ತುಂಬಿಸುವಂತ ಕೆಲಸ ಮಾಡಬೇಕು. ಇವತ್ತು ರೈತರೇನ ಹೋರಾಟ ಮಾಡ್ತಾರೆ, ಅದಕ್ಕೆ ಬೆಂಬಲವನ್ನು ಸೂಚನೆ ಮಾಡ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಬಿಜೆಪಿ ಈ ಹೋರಾಟವನ್ನ ಕೈ ತೆಗೆದುಕೊಂಡಿದೆ. ನಾವು ಕೂಡ ಈ ಹೋರಾಟದಲ್ಲಿ ಪಾಲ್ಗೊ ಪಾಲ್ಗೊಂಡು ರೈತರ ಪರವಾಗಿ ಈ ಸರ್ಕಾರ ಕೆಲಸ ಮಾಡಬೇಕು ಅನ್ನೋ ಕಿವಿ ಹಿಂಡೋ ಕೆಲಸವನ್ನು ಕೂಡ ನಾವು ಮಾಡೋರಿದ್ದೇವೆ.
ಇದೆ. ಇದು ಹೋರಾಟ ಮಾಡಬೇಕಾದ ವಿಷಯಗಳೇ ಅಲ್ಲ. ಸರ್ಕಾರ ಮನಸ್ಸು ಮಾಡಿದ್ರೆ ಅಹೋರಾತ್ರಿ ಧರಣಿ ಇದಕ್ಕೆ ಅವಶ್ಯಕತೆ ಇಲ್ಲ. ಆದ್ರೆ ರೈತ ಪರವಾದ ಚಿಂತನೆ ಮತ್ತು ಅವರನ್ನ ಮೇಲೆತ್ತಬೇಕು ಅಂತ ಹೇಳಿ ಕಾಂಗ್ರೆಸ್ ಸರ್ಕಾರ ಯೋಚನೆ ಮಾಡಿದ್ದಿದ್ರೆ ಇದು ಹೋರಾಟದ ವಿಷಯ ಅಲ್ಲ. ಆದ್ರೆ ಅವರಿಗೆ ರೈತ ಪರವಾಗಿ ನಿಲ್ಲಬೇಕು ಅಂತ ಅಂತಕ್ಕಂಥ ಒಲವೇ ಇದ್ದಂಗೆ ನನಗೆ ಕಾಣೋದಿಲ್ಲ. ಈ ಬೇಡಿಕೆಗಳಲ್ಲಿ ಕಾನೂನು ಅಡ್ಡ ಬರ್ತಕ್ಕಂಥದ್ದು ಒಂದು ವಿಷಯವೂ ಇಲ್ಲ. ಆದ್ರೆ ಒಂದು ಮಾತ್ರ, ಅರಣ್ಯ ಇಲಾಖೆಯಿಂದ ಎನ್ ಒ ಸಿ ಇದೆಯಲ್ಲ, ಇದೊಂದು ಮಾತ್ರ ಅವರು ಕಾನೂನು ತೊಡಕಿದೆ ಅಂತ ನಿಮಗೆ ಹೇಳ್ಬಹುದು, ಸಬೂಬು ಹೇಳ್ಬಹುದು ಅಷ್ಟೇ. ಅದು ಬಿಟ್ರೆ ಇನ್ನು ಉಳಿದ ಎಲ್ಲವುಗಳನ್ನು ಕೂಡ ಒಂದು ಮನವಿ ಕೊಟ್ರೆ ಸಾಕು, ಇದನ್ನ ಮಾಡಬೇಕಾಗಿತ್ತು. ನಾವು ಸ್ವಲ್ಪ ಮಾತಾಡುವಾಗ ಎಚ್ಚರಿಕೆಯಿಂದ ಮಾತಾಡಬೇಕು. ಯಾಕೆ ಅಂತಂದ್ರೆ ಈಗಾಗಲೇ ಭಾರತೀಯ ಜನತಾ ಪಕ್ಷ ಅಧಿಕಾರ ಮಾಡಿದೆ, ಮುಂದೆ ಮಾಡೋದು ಇದೆ. ನಾವಿವತ್ತೇನು ಮಾಡ್ತೇವೋ ಮಾತಾಡ್ತೇವೋ ನಾಳೆ ಮಾಡ್ತಕ್ಕಂಥ ಯೋಗ್ಯತೆ ನಮಗೂ ಇರ್ಬೇಕು. ಆ ಕಾರಣದಿಂದ ಎಚ್ಚರಿಕೆಯಿಂದನೇ ನಾವು ಮಾತಾಡಬೇಕು. ಅದಕ್ಕೆ ನಾನು ಹೇಳಿದ್ದೇನೆ, ಈ ಸರ್ಕಾರಕ್ಕೆ ರೈತ ಪರವಾದ ಯೋಚನೆ ಇದ್ದಿದ್ರೆ ಇದು ಮನವಿ ಸಾಕಾಗಿತ್ತು. ಹೋರಾಟದ ತನಕ ರೈತ ಮುಖಂಡರನ್ನ ಅವರು ಬಿಡಬಾರ್ದಾಗಿತ್ತು.
ಇದೇ ಕಾರಣಕ್ಕೆ ಇವತ್ತು ಇಡೀ ರಾಜ್ಯದಲ್ಲಿ ರೈತ ಪರವಾದ ಚಿಂತನೆಗಳನ್ನು ಮಾಡ್ತಾ ಭಾರತೀಯ ಜನತಾ ಪಕ್ಷದ ಎಲ್ಲ ಮುಖಂಡರುಗಳು ಕೂಡ ಇವತ್ತು ರೈತರು ಬೆಳಗಾವಿಯಲ್ಲಿರಬಹುದು ಅಥವಾ ಗುಂಡ್ಲುಪೇಟೆಯಲ್ಲಿರಬಹುದು ಅಥವಾ ಧಾರವಾಡದಲ್ಲಿರಬಹುದು, ಗುಲ್ಬರ್ಗದಲ್ಲಿರ್ಬೋದು, ಎಲ್ಲೇ ಹೋರಾಟ ಮಾಡ್ತಿದ್ರೆ ನಾವು ಅವರ ಜೊತೆಯಲ್ಲಿದ್ದೇವೆ. ಇವತ್ತು ಬಂದಿರತಕ್ಕಂತ ನಾವು ಮುಖಂಡರು ಒಂದೇ ವಾಗ್ದಾನವನ್ನು ಮಾಡ್ತೇವೆ, ನಿಮ್ಮ ಜೊತೆಯಲ್ಲಿ ನಾವು ಸದಾ ಇದ್ದೇ ಇರ್ತೇವೆ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತೇವೆ. ನಿಮ್ಮ ಹೋರಾಟಕ್ಕೆ ನಮ್ಮ ಸಂಪೂರ್ಣ ಬೆಂಬಲ ಇದೆ. ಈ ವಿಚಾರಗಳನ್ನ ತಕ್ಷಣ ಪರಿಹಾರ ಮಾಡಬೇಕು ಅಂತೇಳಿ ಇವತ್ತು ಕೂಡ ಒತ್ತಾಯ ಮಾಡ್ತೇವೆ, ಸದನದಲ್ಲೂ ಕೂಡ ಒತ್ತಾಯ ಮಾಡ್ತೇವೆ. ಈಗ ಅಶೋಕ್ ಅವರಾಗಿರ್ಬೋದು, ನಾವು ಯದುವೀರ್ರವರು, ಮುಖಂಡರು ಎಲ್ಲರೂ ಬಂದಿರೋದು ಕೂಡ ಈ ನಿಮ್ಮ ನಿಮ್ಮ ಹೋರಾಟ ಏನಿದೆಯೋ ಇದೇ ಹೋರಾಟ ಇವತ್ತು ನಾವು ನೀರನ್ನ ತುಂಬಿಸ್ತಕ್ಕಂಥ ವಿಚಾರದಲ್ಲೂ ಕೂಡ ಮಾಡ್ತಿದ್ದೇವೆ. ನಿಮ್ಮ ಜೊತೆಯಲ್ಲಿ ನಾವು ಸದಾ ಇದ್ದೇವೆ. ಈ ಹೋರಾಟಕ್ಕೆ ನಮ್ಮ ಬೆಂಬಲವನ್ನು ವ್ಯಕ್ತಪಡಿಸಿದ್ದೇವೆ ಅಂತಕ್ಕಂಥ ಮಾತನ್ನ ನಾನು ಹೇಳಿ.
ಮಾಡ್ತೀವಿ ಅನ್ನೋ ತರದಲ್ಲಿ ಹೇಳಿರುವಂತ ಮಾತನ್ನ ಅವ್ರು ಹೇಳ್ತಾ ಇದ್ದಾರೆ.
ಅಲ್ಲಿ ಹತ್ರ ಕೊಟ್ಟಾಗ
ನಮ್ಮ ಛಲವಾದಿ ನಾರಾಯಣ ಸ್ವಾಮಿ ಅವರು ಈಗಾಗ್ಲೇ ನಮ್ಮ ಒಂದು ಹಿಂದೆ ಹೋರಾಟ ಮಾಡುವಂತ ಸನ್ನಿವೇಶದಲ್ಲಿ ಅವ್ರು ಬಂದಿದ್ರು.
ಅಲ್ಲಿ ಹೋಗ ಹತ್ರಕ್ಕೆ.
ಇಲ್ಲಿ ಏನು ದಲಿತರ ಮೇಲೆ ದಬ್ಬಾಳಿಕೆಯನ್ನ ಮಾಡಿದಂತ ಸನ್ನಿವೇಶದಲ್ಲಿ ಅದು ಶಾಸಕರೇ ಖುದ್ದಾಗಿ ಅವ್ರ ಕ್ರಷರ್ಗೆ, ಅವ್ರ ಕ್ವಾರೆಗೆ ರಸ್ತೆ ಮಾಡ್ಕೊಳ್ಳಿಕ್ಕೆ ಹೋದಂತ ಸಂದರ್ಭದಲ್ಲಿ ಅನೇಕ ದಲಿತರಿಗೆ ಅಲ್ಲಿ ತೊಂದರೆ ಕೊಡುವಂತದ್ದನ್ನ ಮಾಡಿದಂತ ಸನ್ನಿವೇಶದಲ್ಲಿ ನೇರವಾಗಿ ಬಂದು ಕೂತು ಅವ್ರಿಗೆ ತೊಂದರೆ ಆದ್ರೆ ನಾನು ಸುಮ್ಮನಾಗಲ್ಲ ಅನ್ನೋ ತರದಲ್ಲಿ ಒಂದು ಎಚ್ಚರಿಕೆಯನ್ನ ಸಂದೇಶವನ್ನ ಕೊಟ್ಟಂತದ್ದು. ಹಾಗಾಗಿ ಅವತ್ತು ಆ ಸನ್ನಿವೇಶದಲ್ಲಿ ನಿಂತಂತದ್ದಾಗಿತ್ತು. ಇವೆಲ್ಲ ಬಹಳ ಪ್ರೀತಿ ಪಾತ್ರರಾದಂತ ಯದುವೀರ್ ಕೃಷ್ಣದತ್ತ ಒಡೆಯರು ಇವತ್ತು ಈ ಒಂದು ಹೋರಾಟಕ್ಕೆ ಅವರು ಬಂದಿರುವಂತದ್ದು, ಬೆಂಬಲವನ್ನ ಸೂಚಿಸಿರುವಂತದ್ದು ನಿಜವಾಗ್ಲೂ ನಮ್ಗೆಲ್ಲ ಒಂದು ವಿಶೇಷವಾದಂತದ್ದು. ಅವ್ರಿಗೂ ಧನ್ಯವಾದಗಳನ್ನ ತಿಳಿಸ್ದ. ಅದೇ ರೀತಿ ನಮ್ಮ ಮಾಜಿ ಸಂಸದರಾದಂತ ಪ್ರತಾಪ್ ಸಿಂಹರವರು ಸಹ ಇಲ್ಲಿ ಬಂದು ಅವರು ತಮ್ಮ ಇಲ್ಲಿ ಅವರ ಬೆಂಬಲವನ್ನ ಕೊಟ್ಟಿದ್ದಾರೆ. ನಮ್ಮ ಮಾಜಿ ಶಾಸಕರಾದಂತ ನಾಗೇಂದ್ರಣ್ಣವರು ಅವರು ನಮ್ ಜೊತೆಗೆ ಬಂದು ಇಲ್ಲಿ ಈ ಒಂದು ಹೋರಾಟಕ್ಕೆ ಬಂದು ಬೆಂಬಲವನ್ನ ಕೊಟ್ಟಿದ್ದಾರೆ. ಮಹೇಶ್ ಅಣ್ಣವರು ನಿಮ್ಗೆಲ್ಲ ಚಿರಪರಿಚಿ ಪರಿಚಿತರು, ಹರ್ಷಣ್ಣನು ಬಂದಾರೆ ಇಲ್ಲಿ.